ಉಡುಪಿಗೆ ಆಗಮಿಸಿರುವ ನಮ್ಮೆಲ್ಲರ ಹೆಮ್ಮೆಯ ರೈಲ್ವೆ ಸಚಿವರನ್ನ ಹೂಮಾಲೆ ಎರೆಯುವುದರ ಮೂಲಕವಾಗಿ ಸ್ವಾಗತಿಸಿಕೊಳ್ಳುತ್ತಿರುವಂತಹ ಉಡುಪಿಯ ಮಹಾಜನ ಸಚಿವರಾಗಿರುವ ಪ್ರಭಾಕರ ಪೂಜಾರಿ ಅವರು ಇವರೆಲ್ಲರೂ ಕೂಡ ಜೊತೆಗೂಡಿಕೊಂಡು ರೈಲ್ವೆಯಲ್ಲಿ ಸಾಕ್ಷಿಕವಾಗಿ ಆಮಂತ್ರಿಸಿಕೊಳ್ಳುತ್ತಿದ್ದರು. ಮಾನ್ಯ ಭಾರತ ಸರ್ಕಾರದ ಕೇಂದ್ರ ರೈಲ್ವೆ ಸಚಿವಾಲಯದ ರಾಜ್ಯ ಸಚಿವರಾಗಿರುವ ನಗರಸಭೆಯ ಸದಸ್ಯ ಬಂಧುಗಳು, ವಿವಿಧ ಗ್ರಾಮಗಳ ಅಧ್ಯಕ್ಷರು, ಫಲಪುಷ್ಪಗಳೊಂದಿಗೆ ನಮ್ಮಗಳ ನಾಡಿನಲ್ಲಿ ಗೌರವಿಸಿಕೊಂಡಂತಹ ಸಂತೋಷದ ಕ್ಷಣಗಳಿಗೆ ಸಾಕ್ಷಿಗಳಾಗುತ್ತಿರುವಂತಹ ಉಡುಪಿಯ ಹೃದಯ ಶ್ರೀಮಂತಿಕೆಯ ನಾಗರಿಕ ಬಂಧುಗಳು, ಸೇತುವೆಯ ನಿರ್ಮಾಣದಲ್ಲಿ ಕಬ್ಬಿಣದ ತಂತಿಗಳನ್ನು ಜೋಡಿಸಿದಂತಹ ಬೆಸು.
ಪಂಚಾಯತಿ ಮೆಂಬರ್ ಆಗಿದ್ದು ನನಗೇನು ಬೇಡ ಬೇಡ ಅಂತ ಹೇಳಿ ಎಲ್ಲಿ ಬಂದಿದ್ದಾರೆ ಅಂದರೆ ಭಾರತ ಸರ್ಕಾರದ ಕೊನೆ ಹಂತಕ್ಕೆ ಬಂದಿದ್ದಾರೆ. ಇನ್ನು ಉಳಿದಿರೋದು ಒಂದೇ ಒಂದು, ಭಾರತ ಸರ್ಕಾರದಲ್ಲಿ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಮಂತ್ರಿ ಆಗೋದು ಒಂದು ಬಿಟ್ಟರೆ, ನೀವೇನಿದ್ರು ಲೋಕಸಭೆಯಲ್ಲಿ ಶಾಶ್ವತವಾಗಿ ಲೋಕಸಭಾ ಸದಸ್ಯರಾಗಿ, ಕೇಂದ್ರದ ಮಂತ್ರಿಗಳಾಗಿ, ಭಾರತ ಸರ್ಕಾರದಲ್ಲಿ ಇಡೀ ರಾಷ್ಟ್ರವನ್ನು ಸುತ್ತಾಡ್ತಕ್ಕಂಥ ಅವಕಾಶಗಳನ್ನು ಅಷ್ಟಮಠದ ಮಹಾಸ್ವಾಮಿಗಳವರು ನಿಮಗೆ ಕರುಣಿಸ್ತಾರೆ. ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತೊಂಬತ್ತು ಈ ಇಂದ್ರಾಣಿ ಇದಕ್ಕೆ ನಾವು ಖರ್ಚು ಮಾಡಿರೋದು ಭಾರಿ ಕಡಿಮೆ, ಆದರೆ ತುಂಬ ವರ್ಷಗಳ ಕಾಲ ಅದು ನೆನೆಗುದಿಗೆ ಬಿದ್ದಂಥ ಸುಮಾರು ನಲವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳ ರೈಲ್ವೆ ಇಲಾಖೆಯಲ್ಲಿ ಮೂವತ್ತು, ಮೂವತ್ತೈದು, ನಲವತ್ತು ವರ್ಷದಿಂದ ಇದ್ದು ಎಲ್ಲ ಒಂದು ಕಡೆ ಪುಸ್ತಕದಲ್ಲಿ ಹೇಳ್ಕೊಂಡು ಹೋಗ್ತಾ ಇದ್ದಿದ್ದೇ ಆಗಿತ್ತು. ಐದು ವರ್ಷಕ್ಕೆ ಚುನಾವಣೆ ಬಂದಾಗ ನಾನು ಇಂದ್ರನ ಚಂದ್ರನೆಲ್ಲ ಕರ್ಕೊಂಡು ಬಂದು ಬಿಡ್ತೀನಿ ಅಂತ ಹೇಳಿದಂಥ ಅನೇಕ ಸಂದರ್ಭಗಳು ಪ್ರಾಯಶಃ ಯು ಪಿ ಎ ಗೌರ್ಮೆಂಟಲ್ಲಿ ಆಗ್ತಾ ಇದ್ದದ್ದನ್ನು ನಾವೆಲ್ಲ ನೋಡಿದ್ದೇನೆ. ನಾನು ಕೂಡ ನಲವತ್ತೆಂಟು ನಲವತ್ತೊಂಬತ್ತು ವರ್ಷ ಆಯಿತು ಡೈರೆಕ್ಟಾಗಿ ರಾಜಕೀಯಕ್ಕೆ ಬಂದು. ಐದು ಬಾರಿ ಶಾಸಕನಾಗಿದ್ದೇನೆ, ಎರಡು ಬಾರಿ ವಿಧಾನ ಪರಿಷತ್ ಸದಸ್ಯನಾಗಿದ್ದೇನೆ, ಎರಡು ಬಾರಿ ಮಹಾನಗರ ಪಾಲಿಕೆ ಬೆಂಗಳೂರಿನ ಮಹಾನಗರ ಪಾಲಿಕೆ ಸದಸ್ಯನಾಗಿ, ಆರು ಬಾರಿ ಮಂತ್ರಿಯಾಗಿ ಕೇಂದ್ರದಲ್ಲಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಸನ್ಮಾನ್ಯ ಪ್ರಧಾನಮಂತ್ರಿಯವರು, ಗೃಹ ಮಂತ್ರಿಗಳಾದ ಸನ್ಮಾನ್ಯ ಅಮಿತ್ ಶಾ ಅವರು, ನಮ್ಮವರೇ ಆಗಿರ್ತಕ್ಕಂಥ ಬಿ ಎಲ್ ಸಂತೋಷ್ ಅವರು ನನ್ನನ್ನು ಕರ್ಕೊಂಡ್ಬಂದು ಇಲ್ಲಿ ಕೂರಿಸಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಇದೊಂದು ಸಣ್ಣ ಕೆಲಸ ಅನ್ನೋದಕ್ಕಿಂತ ಹೆಚ್ಚಾಗಿ ಅವಶ್ಯಕತೆ ಇರ್ತಕ್ಕಂಥ ಕೆಲಸ. ಯಾವುದೇ ಒಂದೊಂದು ಕೆಲಸವೂ ಕೂಡ ವೇಗದ ಮಿತಿಯಲ್ಲಿ, ದಿನಾಂಕದ ಮಿತಿಯಲ್ಲಿ ನಾವು ಪೂರ್ತಿಯನ್ನು ಮಾಡಬೇಕು ಅನ್ನೋದು ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳಾದ ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಸೂಚನೆ. ಹನ್ನೊಂದು ವರ್ಷದಲ್ಲಿ ಐವತ್ತು ವರ್ಷಗಳಲ್ಲಿ ಆಗದೇ ಇರ್ತಕ್ಕಂಥ ಅನೇಕ ಜನಪರ ಕಾರ್ಯಕ್ರಮಗಳನ್ನು ಮಾಡತಕ್ಕಂಥದಕ್ಕೆ ಚಾಲನೆಯನ್ನು ಕೊಟ್ಟು ಅದರಲ್ಲಿ ಸಫಲತೆಯನ್ನು ಕಂಡು ಕೇವಲ ಕರ್ನಾಟಕವೆಲ್ಲ, ರಾಷ್ಟ್ರದ ಮೂವತ್ತಾರು ರಾಜ್ಯಗಳು, ನಾಲ್ಕು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಯಾವುದಾದ್ರೂ ಒಬ್ಬ ಮಹಾನಾಯಕ ರಾಷ್ಟ್ರದ ಪ್ರಧಾನಮಂತ್ರಿ ಎಲ್ಲ ಕಡೆಯಲ್ಲೂ ಕೂಡ ಹನ್ನೊಂದು ವರ್ಷದಲ್ಲಿ ಸುತ್ತಾಡಿ ಪ್ರತಿಯೊಂದು ಜಿಲ್ಲೆಯನ್ನು, ಪ್ರತಿಯೊಂದು ತಾಲೂಕನ್ನು, ಪ್ರತಿಯೊಂದು ಹೋಬಳಿಯನ್ನು, ಪ್ರತಿಯೊಂದು ರಾಜ್ಯವನ್ನು ಕೂಡ ಅಭಿವೃದ್ಧಿಯತ್ತ ಕೊಂಡೊಯ್ತಕ್ಕಂಥ ಏಕೈಕ ನಾಯಕ ರಾಷ್ಟ್ರದ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಯವರು. ನಾನು ಬೆಂಗಳೂರನ್ನು ಹೊರತುಪಡಿಸಿ ನನಗೇನು ಗೊತ್ತಿರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ತುಮಕೂರಿನ ಲೋಕಸಭಾ ಸದಸ್ಯನಾದ ಮೇಲೆ, ಆ ಸದಸ್ಯನಾದ ತಕ್ಷಣ ಇಬ್ಬರು ಮಾಜಿ ಮುಖ್ಯಮಂತ್ರಿಗಳು ಲೋಕಸಭೆಗೆ ಬಂದಿದ್ದಾರೆ ಕರ್ನಾಟಕದಿಂದ. ಅವರಿಬ್ಬರನ್ನು ಹೊರತುಪಡಿಸಿ ನನ್ನನ್ನು ಕರ್ಕೊಂಡೋಗಿ ರಾಷ್ಟ್ರದ ರೈಲ್ವೆ ಮತ್ತು ಜಲಶಕ್ತಿಯ ಮಂತ್ರಿಯಾಗಿ ಮಾಡಿ ನಿಮ್ಮ ಆಶೀರ್ವಾದವನ್ನು ಪಡೆಯೋದಕ್ಕೆ, ನಿಮ್ಮ ಊರಿಗೆ ಬರೋದಕ್ಕೆ ಶ್ರೀನಿವಾಸ್ ಪೂಜಾರಿ ಅವರು ಕಾರಣರಾಗಿದ್ದಾರೆ. ನಾನು ವೈಯಕ್ತಿಕವಾಗಿ ಅವ್ರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸ್ವಾಭಿಮಾನದ, ಕೃತಜ್ಞತೆಯ ದೇಶದ ಇತಿಹಾಸವನ್ನು, ರಾಷ್ಟ್ರ ನಡೆದು ಬಂದ ದಾರಿಯನ್ನು ವಿಶ್ವಕ್ಕೆ ಪರಿಚಯ ಮಾಡಿರ್ತಕ್ಕಂಥ ಯಾವುದಾದ್ರೂ ಎರಡು ಜಿಲ್ಲೆಗಳಿದ್ರೆ ಅದು ಮಂಗಳೂರು ಮತ್ತು ಉಡುಪಿ ಅನ್ನೋ ಉಡುಪಿ ಮತ್ತು ಕಾರವಾರ ಅನ್ನೋದನ್ನು ನಾನು ಪದೇ ಪದೇ ಮಾತನಾಡ್ತಾ ಇರ್ತೀನಿ. ಅಂಥ ಕಾಲದಲ್ಲಿ ರೈಲ್ವೆ ಇಲಾಖೆಗೆ ಹೆಚ್ಚಿನ ಚಾಲನೆಯನ್ನು ಕೊಡೋದ್ರ ಮುಖೇನ ರಾಷ್ಟ್ರದ ಪ್ರಧಾನಮಂತ್ರಿಗಳು ತಮ್ಮ ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಸಹೋದರ ಸುವರ್ಣ ಅವರು ಹೇಳಿದ್ರು, ಕೇವಲ ಒಂದು ರೈಲ್ವೆ ಸ್ಟೇಷನ್ ಇದೊಂದಲ್ಲ, ಇಂಥ ಅರವತ್ತೈದು ರೈಲ್ವೆ ಸ್ಟೇಷನ್ಗಳನ್ನು ಕೈಗೆತ್ತಿಕೊಂಡು ಈಗಾಗಲೇ ಹದಿನಾರು ರೈಲ್ವೆ ಸ್ಟೇಷನ್ಗಳನ್ನು ಉದ್ಘಾಟನೆಯನ್ನು ಮಾಡಿ ಇನ್ನು ಎರಡು ಸಾವಿರದ ಆರುನೂರ ಐವತ್ತು ಕೋಟಿ ರೂಪಾಯಿಗಳ ಅಭಿವೃದ್ಧಿ ಯಾವ ನಮ್ಮ ಇನ್ನು ಇದಿದೆ, ಏರ್ಪೋರ್ಟ್ ಇದೆ, ಆ ಮಟ್ಟದಲ್ಲಿ ತರ್ತಕ್ಕಂಥದಕ್ಕೆ ಆಗಿದೆ. ನಿಮ್ಮಲ್ಲಿ ಇನ್ಯಾವ್ಯಾವ್ದಿದೆ ಕೊಡಿ, ಎಲ್ಲವನ್ನು ಕೂಡ ಸೇರಿಸಿ ಅದೇ ರೀತಿಯಾಗಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಅಮೃತ್ ಭಾರತ್ ಸ್ಟೇಷನ್ನಲ್ಲಿ ಮಾಡ್ಕೊಡ್ತೀವಿ ಅನ್ನೋ ಮಾತನ್ನು ಹೇಳಿ, ಇದಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳು, ಸವಲತ್ತಿನ ಜೊತೆಯಲ್ಲಿ ಯಾವ್ಯಾವ ರೀತಿ ಯಾವ್ಯಾವುದಕ್ಕೆ ಏನೇನು ಆಗಬೇಕು ಅನ್ನೋದನ್ನು ನಾವು ಈಗಾಗಲೇ ಮಾಡ್ತಾ ಇದ್ದೀವಿ. ಮಂಗಳೂರಿನ ಜಂಕ್ಷನ್ ನಿಲ್ದಾಣ ಮತ್ತು ಸುಸಜ್ಜಿತವಾದ ಪಾರ್ಕಿಂಗ್ ವ್ಯವಸ್ಥೆಯ ಜೊತೆಯಲ್ಲಿ ನಿಮ್ಮವು ಕೂಡ ನಾವು ಆಗ್ತಕ್ಕಂಥದ್ದಾಗಿದೆ. ಇಲ್ಲಿ ಕರಾವಳಿ ಭಾಗದಲ್ಲಿ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು ಏನೆಲ್ಲವನ್ನು ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಮಾಡಿರ್ತಕ್ಕಂಥ ಅನೇಕ ತೀರ್ಮಾನಗಳು, ಅವ್ರು ಕೈಗೊಂಡಂಥ ಪ್ರಗತಿಯ ಚಿಂತನೆಯ ಜೊತೆಯಲ್ಲಿ ರಾಷ್ಟ್ರವನ್ನು ಬಲಿಷ್ಠ ಭಾರತವನ್ನಾಗಿ ಮಾಡ್ತಕ್ಕಂಥದಕ್ಕೆ ಮೊನ್ನೆ ಕೊಟ್ಟಂಥ ಒಂದು ಜಿ ಎಸ್ ಟಿಯ ತೀರ್ಮಾನ ರಾಷ್ಟ್ರವನ್ನು ಉದ್ದೇಶಿಸಿ ಆಗಸ್ಟ್ ಹದಿನೈದನೇ ತಾರೀಕು ಪ್ರಧಾನಿಗಳೊಂದು ಮಾತನ್ನು ಹೇಳ್ತಾರೆ, ಏನು ದೀಪಾವಳಿ ಮತ್ತು ದಸರಾದಲ್ಲಿ ಒಂದು ದೊಡ್ಡ ಉಡುಗೊರೆಯನ್ನು ರಾಷ್ಟ್ರಕ್ಕೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮುನ್ನೂರ ಮೂವತ್ತ್ಮೂರು ಪದಾರ್ಥಗಳ ಮೇಲೆ ಐದು ಪರ್ಸೆಂಟ್ ಇದ್ದಿದ್ದು ಸೊನ್ನೆ, ಹನ್ನೆರಡು ಪರ್ಸೆಂಟ್ ಇದ್ದಿದ್ದು ಐದು ಪರ್ಸೆಂಟು, ಹದಿನೆಂಟು ಪರ್ಸೆಂಟ್ ಇದ್ದಿದ್ದು ಐದು ಪರ್ಸೆಂಟು, ಇವೆಲ್ಲಕ್ಕಿಂತ ಮಿಗಿಲಾಗಿ ಕ್ರಾಂತಿಕಾರಿ ತೀರ್ಮಾನಗಳನ್ನು ಮಾಡೋದ್ರ ಮುಖೇನ ನನಗನ್ನಿಸ್ತದೆ ಒಂದು ಪುಸ್ತಕವನ್ನೇ ನಾನು ಮಾಡಿಸಿದ್ದೇನೆ. ಇದೆಲ್ಲವನ್ನು ಮಾತನಾಡಕ್ಕೆ ಹೋದರೆ ಎಲ್ಲ ಇವತ್ತು ನಿಮಗೆ ಪವಿತ್ರವಾದ ಮೊದಲನೇ ದಿನ, ನಮ್ಮ ದಸರಾ ಮಹಾನವಮಿಯ ಮೊದಲನೇ ದಿನ, ರಾಷ್ಟ್ರದ ಪ್ರಧಾನಮಂತ್ರಿಗಳು ಹತ್ತು ದಿನಗಳ ಕಾಲ ಉಪವಾಸವನ್ನು ಮಾಡಿ ದೇಶಕ್ಕೆ, ನಾಡಿಗೆ, ವಿಶೇಷವಾಗಿ ಭಾರತದ ಸಂಸ್ಕಾರವನ್ನು ವಿಶ್ವಕ್ಕೆ ಪರಿಚಯ ಮಾಡ್ತಕ್ಕಂಥ ಕೆಲಸವನ್ನು ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಆದ್ದರಿಂದ ಬಂಧುಗಳೇ, ನಿಮ್ಮಲ್ಲಿ ಒಂದು ಮಾತನ್ನು ಹೇಳ್ತೀನಿ, ಹೋದ ಕಡೆಯಲ್ಲಿ ಬಂದ ಕಡೆಯಲ್ಲಿ ಸಾಮಾನ್ಯರಿಗೆ ನಾಳೆಯಿಂದ ಪ್ರಾರಂಭವಾಗ್ತಾ ಇದೆ ಈ ಜಿ ಎಸ್ ಟಿ ಕಡಿಮೆ ಮಾಡಿರೋದ್ರಿಂದ ಹಾಲಿನ ಬೆಲೆ ಇರ್ಬೋದು, ಅಕ್ಕಿ ಬೆಲೆ ಇರ್ಬೋದು, ಎಲ್ಲ ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳೇನಿದೆ, ನನ್ನ ತಾಯಂದಿರಿಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳೇನಿದೆ, ಪ್ರತಿಯೊಂದರಲ್ಲೂ ಕೂಡ ಒಂದಲ್ಲ ಎರಡಲ್ಲ ಮೂರಲ್ಲ ಹತ್ತಾರು ಚಿಂತನೆಗಳನ್ನು ಮಾಡಿ ವಿಶ್ವದ ಭೂಪಟದಲ್ಲಿ ಯಾವುದಾದ್ರೂ ಒಂದು ದೇಶ, ಆ ದೇಶದಲ್ಲಿ ಬರ್ತಕ್ಕಂಥ ರಾಜ್ಯಗಳ ಆ ಎಲ್ಲ ರಾಜ್ಯಗಳನ್ನು ಕೂಡ ಮನವರಿಕೆ ಮಾಡಿ ಅವರ ಮನಸ್ಸನ್ನು ಗೆದ್ದು ಏನಿವತ್ತು ಕೊಟ್ಟಿರ್ತಕ್ಕಂಥ ಜಿ ಎಸ್ ಟಿ ಇದೆ, ಇದು ನಿಜವಾಗ್ಲೂ ಕೂಡ ಒಂದು ಅಮೂಲಾಗ್ರ ಬದಲಾವಣೆಗೆ, ದೇಶವನ್ನು ಮುನ್ನಡೆಸ್ತಕ್ಕಂಥದಕ್ಕೆ, ದೇಶದ ಅಭಿವೃದ್ಧಿಯಲ್ಲಿ ಮುಂದೆ ಸಾಮಾನ್ಯ ಜನರು ಕೂಡ ಸೇರ್ಬೋದು ಅನ್ನೋದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಈ ಒಂದು ತೀರ್ಮಾನ. ಅವರ ಜೊತೆಯಲ್ಲಿ ನಮ್ಮಲ್ಲಿ ಏನಿದೆ, ನಮ್ಮ ಟ್ರೈನ್ ಬರ್ತಕ್ಕಂಥ ಟ್ರೈನು ಅಪ್ ಟು ಸಕಲೇಶ್ಪುರ ತುಂಬ ಚೆನ್ನಾಗಿ ಬರ್ತೀವಿ. ಸಕಲೇಶ್ಪುರ ಕುಕ್ಕೆಗೆ ಬರಬೇಕಾದ್ರೆ ಸುಮಾರು ನಲವತ್ತು ಕಿಲೋಮೀಟ್ರು ಎರಡು ಗಂಟೆಗೂ ಮೇಲ್ಪಟ್ಟು ವೇಳೆ ಆಗ್ತಾಯಿದ್ವಿ. ಸುಮಾರು ಕಾಲದ ಟನಲ್ಗಳಲ್ಲಿ ಹೋಗ್ತಾ ಇದ್ವಿ. ಇಲ್ಲಿವರೆಗೂ ಅದು ಯಾರ ಕಣ್ಣಿಗೂ ಕಂಡಿರಲ್ಲ, ಯು ಪಿ ಎನವ್ರ ಕಣ್ಣಿಗೆ. ನಾನು ಮಂತ್ರಿಯಾಗಿ ಬಂದ ಮೇಲೆ ಪ್ರಾಯಶಃ ಅದಕ್ಕೆ ಎಲೆಕ್ಟ್ರಿಫಿಕೇಶನ್ ಮಾಡಿ ಇನ್ನು ಒಂದು ತಿಂಗಳಲ್ಲಿ ನೂರಕ್ಕೆ ನೂರು ಎಲೆಕ್ಟ್ರಿಫಿಕೇಶನ್ ಆಗಿ ನಿಮಗೂ ಕೂಡ ಚಿಕ್ಕಮಂಗ್ಳೂರಿಗೆ ಅದಾಗ್ತಾ ಇದೆ. ಅದ್ರ ಜೊತೆಲಿ ಇನ್ನೊಂದು ಈಗಾಗಲೇ ಸರ್ವೆ ಆಗಿದೆ. ಅದು ಎಲ್ಲಿ ಸರ್ವೆ ಮಾಡಿದ್ದಾರೆ ಏನು ಅನ್ನೋದನ್ನು ಮುಂದಿನ ವಾರ ನಾನು ಬಂದಾಗ ಸುನೀಲ್ ಅವರೇ, ಪೂಜಾರಿ ಸಾಹೇಬ್ರನ್ನ, ನಿಮ್ಮನ್ನು ಎಲ್ಲ ಇಲ್ಲಿಯ ಎಲ್ಲ ಶಾಸಕರನ್ನು ಕರೆದು ಮಾತನಾಡಿ ಅದಕ್ಕೂ ಕೂಡ ವೇಗವನ್ನು ನೀಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ಇವತ್ತೇನು ಈ ಕಾರ್ಯಕ್ರಮವನ್ನು ತಾವು ಇಷ್ಟು.